ಇವನೇನು ಇನ್ನೂ ಬಂದಿಲ್ಲ? ಅಲ್ಲ, 10 ಗಂಟೆ ಕಾಯ್ತಾ ಇರ್ತೀನಿ ಅಂದ್ಬಿಟ್ಟು ಇವನಿಗಿಂತ ನಾನೇ ಮೊದಲು ಬಂದಿದ್ದೀನಿ ಅಪ್ಪ. ಓ, ಟೈಮ್ ಇನ್ನೂ 9:50. ಅವ್ನು 10 ಗಂಟೆಗೆ ಹೇಳಿದ್ನಲ್ವಾ, ನಾನೇ ಸ್ವಲ್ಪ ಬೇಗ ಬಂದ್ಬಿಟ್ಟಿದ್ದೀನಿ. ಒಂಥರ ಆಗ್ತಿದೆ. ನಿಂತಲಿ ನಿಲ್ಲಲಾರಿಯ ಹಾ ಹಾ, ಕುಂತಲಿ ಕೂರಲಾರಿಯ ಹಾ ಹಾ. ಹ್ಞೂ, ಅದು ಸುಟ್ಟಾಗಲ್ಲ. ಕಾಯುತ್ತೀನಿ ಕೊನೆವರೆಗೂ. ಹಾಂ, ಅವ್ನು ಬಂದರೆ ಏನು ಮಾತಾಡೋದು? <laughs> ಏನೋ ಒಂಥರ.
ಓ ಹಾಯ್ ಅಂಜಲಿ, ಏನು ಇಷ್ಟು ಬೇಗ ಬಂದ್ಬಿಟ್ಟಿದ್ಯಾ?
ಓ, ಇವತ್ತು ಗಿಫ್ಟ್ ಇಟ್ಕೊಂಡ್ಬರ್ತಾನೆ. ಇವತ್ತು ಗೋಲ್ಡ್ ಏನಾದರೂ ಇರ್ಬೋದೇನೋ. ಹಾಂ.
ಸಾರಿ, ತುಂಬ ಹೊತ್ತಾಯ್ತಾ ಬಂದು. ನೀನು ಸ್ವಲ್ಪ ಲೇಟಾಗಿ ಬರ್ತೀಯೇನೋ ಅಂತ ನಾನು ಲೇಟಾಗಿ ಬಂದೆ.
ಹೌದಾ? ನೀನು ಸ್ವಲ್ಪ ಬೇಗ ಬರ್ತೀಯೇನೋ ಅಂತ ಬೇಗ ಬಂದ್ಬಿಟ್ಟೆ.
<laughs> ಇರಲಿ ಇರಲಿ. ಮತ್ತೆ ಏನು ಸಮಾಚಾರ?
ಅಯ್ಯೋ, ಮೊದಲು ಗಿಫ್ಟ್ ಕೊಡ್ದೇನೆ ಮಾತಾಡ್ತಾನೆ. ಹಾಂ, ಅದು ನೀನೇ ಅಲ್ವಾ ಏನೋ ಮಾತಾಡಬೇಕು ಅಂದಿತ್ತು? ಹ್ಞೂ, ಹೇಳು ನೀನೇ.
ಇವತ್ತು ಕಾಲೇಜ್ ರಜಾ ಹಾಕಿದ್ಯಾ?
ಹಾಂ, ರಜಾ ಹಾಕಿ ಬಂದ್ಬಿಟ್ಟೆ.
ಓ ಹೌದಾ? ಹ್ಞೂ, ನನಗೋಸ್ಕರ ರಜಾ ಹಾಕಿದ್ಯಾ? Wow, super.
Gift ಕೊಡೋ ಮೊದಲು.
ಏನು?
ಏನಿಲ್ಲ ಏನಿಲ್ಲ, ಏನೋ ಮಾತಾಡಬೇಕು ಅಂತ ಏನು ಹೇಳು.
ಹಾಂ, ತುಂಬ ಮಾತಾಡಬೇಕು ನಿನ್ನ ಹತ್ರ. ಹಾಂ, ಅದಕ್ಕೂ ಮೊದಲು ಈ ಗಿಫ್ಟ್ ತಗೋ.
ವಾವ್, ಏನಿದೆ ಇಲ್ಲಿ? ಓಪನ್ ಮಾಡ್ಲಾ?
ಹಾಂ, ಏನಿರುತ್ತೆ, ಗೋಲ್ಡ್ ನೆಕ್ಲೆಸ್ ಇದೆ.
ಹಾಂ, ಗೋಲ್ಡ್ ನೆಕ್ಲೆಸಾ?
ಹೌದು ಹೌದು, ನಿನ್ನೆ ಸ್ವಲ್ಪ ಸಿಂಪಲ್ ಚೈನ್ ಕೊಟ್ನಲ್ಲ, ಅದಕ್ಕೆ ದೊಡ್ಡ ನೆಕ್ಲೆಸ್ ಕೊಡೋಣ ಅಂತ.
ಓಪನ್ ಮಾಡಿ ನೋಡ್ಲಾ?
ಇಲ್ಲ ಇಲ್ಲ, ಬೇಡ ಬೇಡ, ಮನೆಗೆ ಹೋಗಿ ಓಪನ್ ಮಾಡಿ ನೋಡು. ಇವಾಗ ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು.
ಹಾಂ, ಸರಿ ಸರಿ, ಏನು ಹೇಳು ಬೇಗ.
ಬೇಗನಾ? ಯಾಕೇನಾದರೂ ಕೆಲಸ ಇದೆಯಾ? ಕಾಲೇಜಿಗೆ ರಜಾ ಹಾಕಿದ್ದೀನಿ ಅಂದೆ.
ಹಾಂ ಸರಿ, ಏನು ಹೇಳು, ನಿಧಾನಕ್ಕೆ ಹೇಳು.
ಅದು ಅದು
ಅಯ್ಯೋ, ಬೇಗ ಹೇಳೋದೇನು?
ಹಾಂ.
ಸರಿ ಸರಿ, ಹೇಳು ಹೇಳು.
ಅದು ನಾನು ನಿಂಗೆ ಇಷ್ಟ ಆಗಿದ್ದೀನಿ ಅಲ್ವಾ?
ಹ್ಞೂ, ನಾನು ನಿನ್ನ ಇಷ್ಟಪಡ್ತಿದ್ದೀನಿ ಅಂತ ಹೇಳಿದ್ನಲ್ಲ, ಮತ್ತೆ ಏನಕ್ಕೆ ಕೇಳ್ತಿದ್ಯಾ?
ಹಾಂ, ಸುಮ್ಮನೆ. ನಾನು ಎಷ್ಟು ಲವ್ ಮಾಡ್ತೀಯಾ?
ಎಷ್ಟು ಅಂದರೆ?
ಅದು ನನ್ನ ಮದುವೆ ಆಗ್ತೀಯಾ ತಾನೇ?
ಖಂಡಿತ ಮದುವೆ ಆಗ್ತೀನಿ. ಬರೀ ಚಿನ್ನನೇ ಗಿಫ್ಟ್ ಕೊಡ್ತಿದ್ಯಾ ಇವಾಗಲೇ, ಮದುವೆ ಆದ್ಮೇಲೆ ಇನ್ನೇನು ಗಿಫ್ಟ್ ಕೊಡ್ಬೋದು? ನಿನ್ನನ್ನು ಮದುವೆ ಆಗದೆ ಇರ್ತೀನಾ?
ಏನು? ಯಾಕಂಗೆ ಮೆಲ್ಲಗೆ ಮಾತಾಡ್ತೀರಾ? ಜೋರಾಗಿ ಹೇಳಿ, ನಾನು ಕೇಳಿಸ್ಕೊತೀನಿ.
ಏನಿಲ್ಲ ಏನಿಲ್ಲ. ಹ್ಞೂ, ಖಂಡಿತ ನಾನು ನಿಮ್ಮನ್ನು ಮದುವೆ ಆಗೇ ಆಗ್ತೀನಿ. ಯಾಕೆ ಡೌಟು?
ಡೌಟ್ ಅಂತ ಏನಿಲ್ಲ, ಅದು ನಾನು ಕೆಲಸಕ್ಕೆ ನಾಳೆನೇ ಬೆಂಗಳೂರಿಗೆ ಹೋಗಬೇಕು.
ಹೌದಾ?
ಹಾಂ, ಮತ್ತೆ ಇನ್ನು ಬರೋಕ್ಕಾಗಲ್ಲ, ಅದಕ್ಕೆ.
ಅದಕ್ಕೆ?
ಹ್ಞೂ, ನಾವಿಬ್ಬರು ಮದುವೆ ಆಗ್ಬಿಡೋಣ ನಾಳೆ.
ಹಾಂ, ಮದುವೆನಾ ನಾಳೆ?
ಹಾಂ ಹೌದು ಅಂಜಲಿ, ಪ್ಲೀಸ್ ಅಂಜಲಿ, ಇಲ್ಲ ಅನ್ಬೇಡ.
ಇದೇನಿದು, ನಾಳೆನೇ ಮದುವೆ ಅಂದರೆ ಅದು ಹೆಂಗೆ ಸಾಧ್ಯ? ಇನ್ನೂ ನಮ್ಮನೇಲಿ ಹೇಳಿಲ್ಲ, ನಿಮ್ಮನೇಲಿ ಹೇಳಿಲ್ಲ, ನಮ್ಮ ಅಕ್ಕ ಒಪ್ಕೊಂಡಿಲ್ಲ, ನಮ್ಮ ಭಾವ ಒಪ್ಕೊಂಡಿಲ್ಲ. ನಾಳೆನೇ ಮದುವೆ ಅಂದರೆ ಹೆಂಗೆ? ಇಷ್ಟೆಲ್ಲ ಖರ್ಚಿರುತ್ತೆ, ಎಷ್ಟು ಶಾಪಿಂಗ್ ಮಾಡಬೇಕು, ಒಡವೆ ತಗೋಬೇಕು, ಸ್ಯಾರಿ ತಗೋಬೇಕು, ಬ್ಲೌಸ್ ಹೊಲಿಸ್ಬೇಕು, ಅದೆಲ್ಲ ನಾಳೆ ಆಗ್ಬಿಡುತ್ತಾ? ಅದು ಅಲ್ಲದೆ ನಮ್ಮ ಮನೇಲಿ ಒಪ್ಕೊಂಡ್ಬಿಡ್ತಾರಾ?
ಅಯ್ಯೋ ದಡ್ಡಿ, ನಾನು ಆ ರೀತಿ ಹೇಳ್ತಿಲ್ಲ. ಮದುವೆ ಅಂದರೆ ಗ್ರ್ಯಾಂಡಾಗಿ ಆದರೆ ಮಾತ್ರನಾ ಮದುವೆ?
ಮತ್ತಿನ್ನೇನು?
ಅದು ನಾವಿಬ್ಬರು ಓಡೋಗಿ ಮದುವೆ ಆಗೋಣ, ಯಾವುದಾದ್ರೂ ದೇವಸ್ಥಾನದಲ್ಲಿ ಸಿಂಪಲಾಗಿ ಮದುವೆ ಆಗ್ಬಿಡೋಣವಾ?
ಏನು, ಓಡೋಗ್ ಮದುವೆ ಆಗದಾ?
ಹ್ಞೂ, ಮತ್ತೆ ನಾನು ನಿನಗೆ ಬೇಕೋ ಬೇಡವೋ? ನನಗಂತೂ ನೀನು ಬೇಕು, ನೀನು ಇಲ್ಲದೆ ಇರೋಕ್ಕಾಗಲ್ಲ, ನೀನು ಬಿಟ್ಟಿರೋಕ್ಕಾಗಲ್ಲ ಅಂತಲೇ ನಾನು ಬೆಂಗ್ಳೂರಿಗೆ ಹೋಗ್ತಿದ್ದೀನಲ್ಲ, ನಿನ್ನೂ ಕರ್ಕೊಂಡು ಹೋಗೋಣ ಅಂತ.
ಹೌದಾ?
ಹ್ಞೂ.
ನೀನು ಹಿಂಗೆ ಹೇಳಿದ್ರೆ ಸಡನ್ನಾಗಿ ಹೆಂಗೆ ಹೇಳಿ ನಾನು ಏನಂತ ಯೋಚನೆ ಮಾಡಲಿ?
ಬೇರೆ ದಾರಿನೇ ಇಲ್ಲ ಅಂಜಲಿ. ನೋಡು, ನೀನು ನನ್ನ ನಿಜವಾಗ್ಲೂ ಲವ್ ಮಾಡ್ತಿದ್ಯೋ ಇಲ್ವೋ? ಲವ್ ಮಾಡ್ತಿದ್ಮೇಲೆ ನನ್ನ ಮದುವೆ ಆಗ್ತೀಯ ಅಂದಮೇಲೆ ಯಾವತ್ತೂ ಆಗೋದನ್ನು ನಾಳೆನೇ ಆದರೆ ಏನು ತಪ್ಪು?
ಅದಾಗಲ್ಲ, ಸಡನ್ನಾಗಿ ಹೇಳಿದ್ರೆ.
ಹೋಗು, ನನ್ನ ಕಂಡ್ರೆ ನಿನ್ನ ಪ್ರೀತಿನೇ ಇಲ್ಲ ಅನ್ಸುತ್ತೆ.
ಅಯ್ಯೋ ಹಂಗೇನಿಲ್ಲ.
ಮತ್ತಿನ್ನೇನು ಮದುವೆ ಆಗೋಕೆ ಯಾಕೆ ಹಿಂದೆ ಮುಂದೆ ನೋಡ್ತೀಯಾ? ನನ್ನ ಮೇಲೆ ನಂಬಿಕೆ ಇಲ್ವಾ? ಅಥವಾ ನನ್ನ ಬಗ್ಗೆ ಏನೂ ಗೊತ್ತಿಲ್ಲ ಅಂತನಾ? ಸ್ವಂತ ಮನೆ ಅಂತೂ ಇಲ್ಲ ಬೆಂಗಳೂರಲ್ಲಿ, ಒಂದು ಬಾಡಿಗೆ ಮನೇಲಿ ಇದ್ದೀನಿ. ತಿಂಗಳಿಗೆ ಒಂದು 40,000 ಸಂಬಳ ಬರುತ್ತೆ.
40,000ನಾ?
ಹಾಂ ಹೌದು, ಒಂದು 40,000 ಸಂಬಳ ಬರುತ್ತೆ. ನಾನು ಒಬ್ಬನೇ ಅಲ್ವಾ ಇರ್ತಿದ್ದು? ಜಾಸ್ತಿ ಖರ್ಚು ಮಾಡದೆ ಸ್ವಲ್ಪ ಸೇವ್ ಮಾಡಿಟ್ಟಿದ್ದೀನಿ. ನಮ್ಮ ಅಪ್ಪ ಅಮ್ಮ ಅಂತೂ ಊರಲ್ಲೇ ಇದ್ದಾರೆ, ಅವ್ರಿಗೂ ತುಂಬ ಏನು ವಯಸ್ಸಾಗಿಲ್ಲ. ಅವರೇ ಕೆಲಸ ಮಾಡಿಕೊಂಡು ಅವರೇ ಹೆಂಗೋ ಮ್ಯಾನೇಜ್ ಮಾಡ್ಕೋತಿದ್ದಾರೆ. ನನ್ನನ್ನಂತೂ 1 ರೂಪಾಯಿ ಕೇಳಲ್ಲ, ನೀನು ಸೇವ್ ಮಾಡಿಕೊಂಡು ಮದುವೆಯಾಗಿ ನೀನು ಚೆನ್ನಾಗಿರು ಅಂತಾರೆ ಅಷ್ಟೇ. ನಾನು ಕೆಲ್ಸಕ್ಕೆ ಹೋಗ್ತೀನಿ, ನೀನು ಮನೇಲೇ ಇರ್ಬೋದು. ನಿನ್ಗೇನು ಬೇಕು ಹೇಳು, ನಾನೇ ಎಲ್ಲ ತಂದ್ಕೊಡ್ತೀನಿ. ನಿನ್ಗೆ ಯಾವ ಕಷ್ಟನೂ ಬರ್ದೇ ಇರೋ ಥರ ರಾಣಿ ಥರ ನೋಡ್ಕೋತೀನಿ ನಿನ್ನ. ನೀನು ಏನು ಕೇಳಿದ್ರೂ ಕೊಡಿಸ್ತೀನಿ. ನೀನು ಇಷ್ಟು ದಿನ ಹೆಂಗಿದ್ದೋ ಅದಕ್ಕಿಂತ ತುಂಬ ಚೆನ್ನಾಗಿರ್ತೀಯ.
ಹೌದಾ?
ಒಂದು ಬೈಕ್ ಇದೆ, ಇನ್ನೇನು ಸ್ವಲ್ಪ ದಿನದಲ್ಲೇ ಕಾರು ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮಿಬ್ರು ಮದುವೆಯಾಗಿ ಹೋದ ತಕ್ಷಣ ತಗೋಬಿಡೋಣ. ನಮ್ಮ ಮದುವೆಗೆ ಕೊಡ್ತಿರೋ ಗಿಫ್ಟೇ ಅದು ನಾನು ನಿನಗೆ.
ಹೌದಾ?
ಹಾಂ ಹೌದು, ಅದಕ್ಕೆ ನಾವು ಮದುವೆ ಆದಮೇಲೆ ತುಂಬ ಚೆನ್ನಾಗಿರ್ತೀವಿ. ಪ್ಲೀಸ್ ಅಂಜಲಿ, ಮದುವೆ ಆಗಲ್ಲ ಅಂತ ಮಾತ್ರ ಅನ್ಬೇಡ. ನೀನು ಎಲ್ಲಿ ಹೇಳ್ತೀಯೋ ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಟ್ರಿಪ್ಗೆ. ನೀನು ಏನು ಕೇಳಿದ್ರು ನಾನು ಇಲ್ಲ ಅನ್ನಲ್ಲ. ನಿನಗೋಸ್ಕರ ನಾನು ಜೀವ ಬೇಕಾದರೂ ಕೊಡ್ತೀನಿ Anjali. I love you so much Anjali. Please ನನ್ನ ಮದುವೆ ಆಗಲ್ಲ ಅಂತ ಮಾತ್ರ ಹೇಳ್ಬೇಡ. ನೀನಿಲ್ಲ ಅಂದರೆ ನಾನು ಸತ್ತೇ ಹೋಗ್ಬಿಡ್ತೀನಿ ಅಂಜಲಿ. ನೀನಿಲ್ಲ ಅಂದರೆ ಈ ಪ್ರಪಂಚ ಎಲ್ಲ ಖಾಲಿ ಖಾಲಿ ಅನಿಸುತ್ತೆ. ನೀನೇ ನನ್ನ ಪ್ರಪಂಚ ಅಂಜಲಿ. ನೀನೊಬ್ಳು ನನ್ನ ಜೊತೆ ಇದ್ದರೆ ಇಡೀ ಪ್ರಪಂಚನೇ ಗೆಲ್ಬೋದು. ನಾವಿಬ್ಬರು ತುಂಬ ಚೆನ್ನಾಗಿ ರಾಜ ರಾಣಿ ಥರ ಬದುಕ್ಬೋದು. ಯೋಚನೆ ಮಾಡು. ನನಗಂತೂ ನೀನು ಈಗಲೇ ಬಂದ್ರೂ ಖುಷಿನೇ. ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ, ಮನೆನೂ ರೆಡಿ ಮಾಡಿದ್ದೀನಿ, ಎಲ್ಲ ಆಲ್ಮೋಸ್ಟ್ ಎಲ್ಲ ಸಾಮಾನು ಇದೆ. ನಿನ್ಗೇನು ಬೇಕೋ ಎಲ್ಲನೂ ತಂದ್ಕೊಡ್ತೀನಿ. ನೀನು ಹೊರಗಡೆ ಹೋಗಂಗೆ ಇಲ್ಲ. ರಾಣಿ ರಾಣಿ ಥರ ನೋಡ್ಕೋತೀನಿ. ನಿನ್ನ ಕೆಲಸ ಮಾಡೋಕ್ಕಾಗಲ್ಲ ಅಂದರೆ ಹೇಳು, ಮನೆ ಕೆಲಸದವ್ರನ್ನೂ ಇಡೋಣ. ಅದರಲ್ಲೇನಿದೆ? ನೀನು ಚೆನ್ನಾಗಿರ್ಬೇಕು, ನೀನು ಖುಷಿಯಾಗಿರಬೇಕು, ಅಷ್ಟೇ ನನಗೆ ಮುಖ್ಯ.
ಗಿರೀಶ್, ನೀನು ಹೇಳ್ತಿರೋದೆಲ್ಲ ನಿಜನಾ?
ಸುಳ್ಳು ಯಾಕೆ ಹೇಳಿ ನಾನು? ನಾನು ಹೇಳ್ತಿರೋದೆಲ್ಲ ನಿಜಾನೇ. ಯಾಕೆ ನನ್ನ ಮೇಲೆ ನಂಬಿಕೆ ಇಲ್ವಾ ನಿನಗೆ?
ಇಲ್ಲ ಇಲ್ಲ, ನಂಬಿಕೆ ಏನೋ ಇದೆ, ಆದರೂ.
ಏನಾದರೂ ಇದ್ರು ಇಷ್ಟೆಲ್ಲ ಹೇಳ್ತಿದ್ದೀನಿ. ಹೋಗಮ್ಮ, ನನ್ನ ಕಂಡ್ರೆ ನಿಂಗೆ ಇಷ್ಟ ಇಲ್ಲ ಅನಿಸುತ್ತೆ, ಅದಕ್ಕೆ ನನ್ನ ಮದುವೆ ಆಗಬೇಕಲ್ಲ ಅಂತ ಹಂಗೆ ಆಡ್ತಿದ್ಯಾ?
ಅಯ್ಯೋ ಹಂಗೆಲ್ಲ ಏನಿಲ್ಲ.
ಮತ್ತೆ ಇನ್ನೂ ಏನು ಯೋಚನೆ ಮಾಡ್ತಿದ್ಯಾ? ಮದುವೆ ಆಗ್ತೀಯ ನನ್ನ?
ಸರಿ ಆಯಿತು, ನನಗೂ ನೀನಂದರೆ ಇಷ್ಟ. ನೀನು ಯಾವಾಗ ಕರಿತೀಯೋ ಎಲ್ಲಕ್ಕೆ ಕರಿತೀಯೋ ಅಲ್ಲೇ ಬಂದು ಮದುವೆ ಆಗ್ತೀನಿ.
ಅಂಜಲಿ, ನಿಜನಾ? ನಿಜವಾಗ್ಲೂ ಒಪ್ಕೊಂಬಿಟ್ಯಾ? ನಿಜ ತಾನೇ? ತಮಾಷೆ ಏನು ಮಾಡ್ತಿಲ್ಲ ಅಲ್ವಾ? ಸೀರಿಯಸ್ ತಾನೇ? ನನ್ನ ಮದುವೆ ಆಗ್ತೀಯ ತಾನೇ? ನಾಳೆ ಖಂಡಿತವಾಗ್ಲೂ ಮನೆ ಬಿಟ್ಟು ಬರ್ತೀಯ ಅಲ್ವಾ?
ಹೌದು, ಖಂಡಿತ ಬಂದೇ ಬರ್ತೀನಿ. ನಾನು ನಿನ್ನನ್ನು ಟೈಮ್ ಪಾಸ್ಗೆ ಏನು ಲವ್ ಮಾಡ್ತಿಲ್ಲ. ಮದುವೆ ಆಗ್ಬೇಕಲ್ವಾ, ಯಾವತ್ತಿದ್ರೂ ಮದುವೆ ಆಗೋದೆ ಅಲ್ವಾ? ಸರಿ ಆಯಿತು ಬಿಡು. ಹೆಂಗೋ ನನಗೂ ಈ ಕಾಲೇಜ್ ಗಿಲೇಜೆಲ್ಲ ಹೋಗೋಕೆ ಇಷ್ಟ ಇಲ್ಲ, ಸಾಕಾಗ್ಬಿಟ್ಟಿದೆ, ಓದೋಕ್ಕೆ ಇಷ್ಟ ಇಲ್ಲ. ನನಗೂ ಮದುವೆ ಆಗಿ ಸೆಟ್ಲ್ ಆಗಬೇಕು ಅಂತ ಅನ್ನಿಸ್ತಿದೆ. ಹೆಂಗೋ ಬೆಂಗಳೂರು ಅಂತ ಬೇರೆ ಹೇಳ್ತಿದ್ಯಾ, ಲೈಫ್ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ಆಯ್ತು ಬಿಡು, ಬರ್ತೀನಿ, ಮದುವೆ ಆಗೋಣ.
Wow, thank you, thank you so much.
ನಾನು ನಿನಗೆ thanks ಹೇಳಬೇಕು, ನಂಗೊಂದು ಒಳ್ಳೆ ಲೈಫ್ ಕೊಡ್ತಿದ್ಯಾ.
ಅಯ್ಯೋ, ಅದರಲ್ಲೇನಿದೆ, ನಾವಿಬ್ಬರು ಪ್ರೀತಿ ಮಾಡಿ ಮದುವೆ ಆಗ್ತಿದ್ದೀವಲ್ವಾ, ಇನ್ನು ಮುಂದೆ ತುಂಬ ಚೆನ್ನಾಗಿರುತ್ತೆ ನಮ್ಮ ಲೈಫು.
ಹಾಂ, ನನಗೂ ತುಂಬ ಖುಷಿ ಆಗ್ತಿದೆ ನೆನೆಸ್ಕೊಂಡ್ರೆ.
ಆದರೆ ನಿಮ್ಮ ಮನೆಯವ್ರಿಗೆಲ್ಲ ಕಣ್ ತಪ್ಪಿಸಿ ಬರಬೇಕಲ್ಲ, ಹೆಂಗೆ ಬರ್ತೀಯಾ?
ಆ ಯೋಚನೆ ಎಲ್ಲ ನಿನಗೆ ಬೇಡ ಬಿಡು, ನಾನೇನಾದರೂ ಪ್ಲ್ಯಾನ್ ಮಾಡಿ ಬರ್ತೀನಿ.
ಸರಿ ಆಯಿತು, ನಿನ್ನ ಬಟ್ಟೆಗಳು ನಿನ್ನ ವಸ್ತುಗಳು ಏನೇನಿದೆ ಎಲ್ಲನೂ ತುಂಬ್ಕೊಂಡು ಬಂದ್ಬಿಡು. ಅದೇ ನಾನು ನಿನ್ನ ಪ್ರಪೋಸ್ ಮಾಡಿದ್ನಲ್ಲ, ಅದೇ ರೋಡ್ ಹತ್ರ ಅಲ್ಲೇ ಕಾಯ್ತಾ ಇರ್ತೀನಿ. ನೀನು ಎಲ್ಲನೂ ರೆಡಿ ಮಾಡ್ಕೊಂಡಿರು, ಫೋನ್ ಮಾಡಿದ ತಕ್ಷಣ ಬಂದ್ಬಿಡ್ತೀನಿ, ಸರಿನಾ? ಹೋಗಿ ಇಬ್ಬರು ಯಾವುದಾದ್ರೂ ಮೊದಲು ದೇವಸ್ಥಾನದಲ್ಲಿ ಮದುವೆ ಆಗ್ಬಿಡೋಣ, ಆಮೇಲೆ ಹೋಗಿರೋಣ ಬೆಂಗಳೂರಲ್ಲಿ. ಮದುವೆ ಆದಮೇಲೆ ನಮ್ಮಿಬ್ಬರನ್ನ ಯಾರೂ ದೂರ ಮಾಡೋಕ್ಕಾಗಲ್ಲ, ಆಮೇಲೆ ಯಾರೇನು ಮಾಡೋಕ್ಕಾಗುತ್ತೆ ಅಲ್ವಂಜಲಿ?
ಹಾಂ ಹೌದು.
ಹಾಂ, ಮತ್ತೆ ನಿಮ್ಮ ಅಕ್ಕನಿಗೂ ಏನೂ ಹೇಳಕ್ಕೆ ಹೋಗ್ಬೇಡ ಇವಾಗ. ಸುಮ್ಮನೆ ಯಾರ ಹತ್ರನಾದ್ರೂ ಹೇಳಿದ್ರೆ ಅದು ಇದು ಅಂತ ತೊಂದರೆ ಆಗುತ್ತೆ. ಆಮೇಲೆ ನಿನ್ನ ಮನೆಯಿಂದ ಆಚೆ ಬರೋಕ್ಕೂ ಬಿಡಲ್ಲ. ಇವತ್ತೊಂದಿನ ಯಾರಿಗೂ ಡೌಟ್ ಬರದೇ ಇರೋ ರೀತಿ ನೋಡಿಕೊಂಡು ಬಂದ್ಬಿಡು, ಆಯಿತಾ?
ಹಾಂ ಸರಿ ಸರಿ ಆಯಿತು.
ನಿಮ್ಮ ಮನೇಲಿ ಯಾರಿಗೂ ಡೌಟ್ ಇಲ್ಲ ತಾನೇ?
ಇಲ್ಲ ಇಲ್ಲ, ಡೌಟ್ ಅಂತೇನಿಲ್ಲ.
ಹಾಂ ಸರಿ ಸರಿ ಆಯಿತು.
ಸರಿ, ನಾನು ಇನ್ನು ಮನೆಗೆ ಹೊರಡ್ತೀನಿ, ಎಲ್ಲನೂ ಪ್ಯಾಕ್ ಮಾಡ್ಕೋಬೇಕಲ್ಲ ಅದಕ್ಕೆ.
ಹೌದಾ, ಸರಿ ಸರಿ ಆಯಿತು, ಹೊರಡು ನೀನು. ಫೋನ್ ಮಾಡ್ತಿರು, ಮರಿಬೇಡ.
ಸರಿ ಆಯಿತು, ಬರಲಾ? ಬಾಯ್.
Okay bye.
ಮೊದಲು ಈ ಬಾಕ್ಸ್ ಒಳಗೆ ಎಂಥ ನೆಕ್ಲೆಸ್ ಇದೆ ಅಂತ ನೋಡಬೇಕು. ಬೇಗ ಮನೆಗೆ ಹೋಗೋಣ. ಎಷ್ಟು ಗ್ರಾಮ್ ಇರ್ಬೋದು ಚಿನ್ನ ಇದು?
ಸದ್ಯ ಹೆಂಗೋ ಮದುವೆಗೆ ಒಪ್ಕೊಬಿಟ್ಲು. ಎಲ್ಲಿ ಬೇಡ ಅಂತೇಳೇನೋ ಅಂದ್ಕೊಂಡೆ. ಆಮೇಲೆ ಏನು ಗೊತ್ತಾ, ನಾನು ಹೇಳಿದ್ದೆಲ್ಲ ಸುಳ್ಳು, ಅವಳಿಗೆ ಹೇಳ್ಬೇಡಿ ಆಯಿತಾ? ಆದರೆ ಬೆಂಗಳೂರಲ್ಲಿ ಕೆಲಸ ಮಾಡ್ತಿರೋದು ನಿಜ, ಯಾವುದೋ ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ದೀನಿ ಅಷ್ಟೇ. ಮದುವೆ ಆಗ್ಬಿಟ್ರೆ ಸಾಕು ಅನ್ನಂಗಾಗಿದೆ. ಏನು ಚಿಂತೆ ಮಾಡಬೇಡಿ, ಚೆನ್ನಾಗೇ ನೋಡ್ಕೋತೀನಿ ಅವಳನ್ನ. ನಮ್ಮ ಮದುವೆಗೆ ಎಲ್ಲರೂ ಬಂದ್ಬಿಡಿ ಆಯಿತಾ, ಮಿಸ್ ಮಾಡಬೇಡಿ. ಹಂಗೆ ಈ ವಿಡಿಯೋ ಹೆಂಗನ್ಸ್ತು ಅಂತ ಹೇಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.